ಏನ್ ನೀನು ಏನ್ ಕೆಲ್ಸ ಹೇಳಿದ್ರು ಮಾಡಲ್ಲ ಅಲ್ವಾ? ಸ್ಕೂಲ್ಗೆ ಹೋಗುವಾಗ 20 30 ಅಂತ ಕೊಡ್ತೀನಲ್ಲ, ಅದನ್ನ ಬಂದ್ ಮಾಡಿದ್ರೆ ಸರಿ ಆಗುತ್ತೆ.
ಹೋಗಮ್ಮ, ಯಾವಾಗ್ಲೂ ನನ್ಗೆ ಕೆಲಸ ಹೇಳ್ತಿರ್ತೀಯ. ಅವಳಿಗೆ ಹೇಳು, ಅವಳು ಕೆಲಸ ಮಾಡಿದ್ರೆ ಏನ್ ಸೋದೋಗ್ತಲ್ಲ. ಏ ಹೋಗು, ಅಮ್ಮ ಹೇಳ್ತಿರೋದು ಕೇಳಿಸ್ತಾ ಇಲ್ವಾ?
ತಗೊಳಪ್ಪ, ಏನಿದು ಓದ್ತಾ ಇರೋದ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ನೀನೇ ಹೋಗ್ ತಗೊಂಬ. ಆಚೆ ಕೆಲ್ಸ ಎಲ್ಲ ನಿಂದು, ನಂದಲ್ಲ.
ಈ ಅಣ್ಣಕ್ಕ ಯಾವಾಗ್ಲೂ ಹೀಗೆ, ನೀನ್ ಕೆಲಸ ಮಾಡು ನೀನ್ ಕೆಲಸ ಮಾಡು ಅಂತ ಕಿತ್ತಾಡ್ತಾ ಇರ್ತಾರೆ.
ಶುರು ಆಯ್ತು ಅಕ್ಕ ತಮ್ಮನ್ ಜಗಳ. ಅತ್ತೆ, ನೀವೇ ಹೋಗಿ ತರೋದ್ ಬೆಸ್ಟು. ನಮ್ಮಮ್ಮನೂ ಅಷ್ಟೇ, ನನ್ನ ತಂಗಿಗೆ ಏನು ಕೆಲಸ ಹೇಳಲ್ಲ, ಎಲ್ಲ ನನಗೆ ಹೇಳ್ತಾರೆ. ಅದಕ್ಕೆ ನಾನು ಮನೇಲೇ ಇರಲ್ಲ.
ಇವರೆಲ್ಲ ಒಂದೇ ಜಾತಿಗೆ ಸೇರಿದವರು. ನಾನು ನಮ್ಮಮ್ಮಂಗೆ ಎಷ್ಟು ಹೆಲ್ಪ್ ಮಾಡ್ತೀನಿ ಗೊತ್ತಾ?
ನೋಡು, ಕೈಕಾಲ್ ಗಟ್ಟಿಯಾಗಿದ್ದಾಗ್ಲೇ ಅಪ್ಪ ಅಮ್ಮಂಗೆ ಸಹಾಯ ಮಾಡ್ಬೇಕು. ಇಲ್ಲ ಅಂದ್ರೆ ಹುಟ್ಟಿ ಏನ್ ಪ್ರಯೋಜನ? ಅವಳೇನೋ ಚೆನ್ನಾಗ್ ಓದ್ತಾಳೆ.
ಅಂದ್ರೆ ನಾನೇನ್ ಚೆನ್ನಾಗಿ ಓದಲ್ವಾ? ಹೀಗೆ ಭೇದ ಭಾವ ಮಾಡ್ತೀಯ ಅಂತಾನೆ ನೀನ್ ಹೇಳಿದ ಕೆಲಸ ನಾನು ಮಾಡಲ್ಲ. ಓದಕ್ ಬಿಟ್ರೆ ತಾನೇ ಓದೋದು. ಬುಕ್ ಹಿಡ್ಕೊಂಡ್ರೆ ಸಾಕಪ್ಪ, ಬರೀ ಕೆಲಸ. ಟೀ ಪುಡಿ ತಗೋಬಾ, ಟೊಮೆಟೊ ತಗೋಬಾ, ತರಕಾರಿ ತಗೋಬಾ, ಒಬ್ಬ ಕೆಲ್ಸದವ್ನ ಹಿಡ್ಕೊಬಿಡು.
ನೀನೇ ಇದೆಯಲ್ಲ ಅಣ್ಣ ಮನೆ ಕೆಲಸ ಮಾಡಕ್ಕೆ, ಬೇರೆಯವ್ರು ಯಾಕೆ ಬೇಕು?
ಆ ಕೆಲ್ಸದವ್ರನ್ನ ಇಟ್ಕೋ ಇಟ್ಕೋ, ಸಂಬಳ ನಿಮ್ಮಪ್ಪ ಕೊಡ್ತಾನ? ನಿನ್ಗಾದ್ರೆ 20 30 ಅಂತ ಕೊಡ್ತಾರೆ, ಆದ್ರೆ ನನಗೆ 1 ರೂಪಾಯಿ ಕೊಡಲ್ಲ. ನಾನು ಕಸ ಗುಡಿಸ್ತೀನಿ, ನೆಲ ಗುಡಿಸ್ತೀನಿ, ಪಾತ್ರೆ ತೊಳಿತೀನಿ. ಕೇಳಿದ್ರೆ ಏನಂತಾರೆ ಗೊತ್ತಾ? ನಾಳೆ ದಿನ ಗಂಡನ ಮನೇಲಿ ಕೆಲಸ ಮಾಡೋದಿರುತ್ತೆ, ಕಲ್ತ್ಕೋ ಅಂತಾರೆ.
ನಮ್ಮ ಅಮ್ಮನೂ ಹಾಗೆ ಹೇಳ್ತಾರೆ ಅತ್ತೆ. ಅದಕ್ಕೆ ನಾನೇನು ಹೇಳ್ತೀನಿ ಗೊತ್ತಾ? ಮನೆ ಕೆಲಸ ಮಾಡೋ ಹುಡುಗನ್ನೇ ಮದ್ವೆ ಆಗ್ತೀನಿ ಅಂತೀನಿ. ಇವಾಗ್ಲೇನೆ ನಮ್ಗೆಲ್ಲ ಆಟ ಆಡೋಕ್ ಟೈಮ್ ಇರೋದು. ರಜಾ ಸಿಕ್ಕಿದ್ರೆ ಸಾಕು, ನಿಮ್ಗೆಲ್ಲ ನೆಮ್ಮದಿ ಅಲ್ವಾ? ಚೆನ್ನಾಗಿ ಮನೆ ಕೆಲಸ ಮಾಡಿಸ್ತೀರಾ. ಅಯ್ಯೋ ಅತ್ತೆ, ನಾನು ಜಿಮ್ನಾಸ್ಟಿಕ್ ಹೋಗ್ಬೇಕು, ಬರ್ತೀನಿ.
ನಾನ್ ನಮ್ಮ ಅಪ್ಪ ಅಮ್ಮಂಗೆ ಸಹಾಯ ಮಾಡ್ತಿದ್ದೆ, ಅದಕ್ಕೆ ನಾನು ಇವತ್ತು ಇಷ್ಟು ಚೆನ್ನಾಗಿರೋದು. ಒಂದಿನನು ಆಗಲ್ಲ ಮಾಡಲ್ಲ ಅಂತ ಹೇಳ್ತಾನೆ ಇರ್ಲಿಲ್ಲ ಗೊತ್ತಾ? ಹಾಗೇನಾದ್ರೂ ಹೇಳಿದಿದ್ರೆ ಸೌಟ್ ತಗೊಂಡ್ ಬಾರಿಸ್ತಿದ್ರು. ನಿಮ್ಗಂತೂ ಭಯ ಭಕ್ತಿನೇ ಇಲ್ಲ. ಸರಿ, ಅಡ್ಗೆಗೆ ಟೈಮ್ ಆಗ್ತಿದೆ, ಹೋಗ್ಬಿಟ್ಟು ಸಾಸಿವೆ ಜೀರಿಗೆ ತಗೊಂಡ್ ಬಾ.
ನೀವು ಸೋಪ್ ತಗೊಂಡು ನಾಲ್ಕು ಬಾರ್ಸಿ, ಅವಾಗ ಬುದ್ಧಿ ಬರುತ್ತೆ.
ಅಮ್ಮ, ನಂಗೆ ಯಾವ ಕೆಲಸನೂ ಹೇಳ್ಬೇಡ. ಕ್ರಿಕೆಟ್ ಆಡಿ ಕೈಗಳೆಲ್ಲ ನೋವ್ತಾ ಇದೆ. ಸಾಸಿವೆ ಜೀರಿಗೆ ಇಲ್ಲ ಅಂದ್ರೆ ಏನ್ ಸಾಂಬಾರ್ ಆಗಲ್ವಾ? ಕೆಳಗಡೆ ಮನೆಯವ್ರನ್ನ ಕೇಳು, 50 ಸತಿ ಬಂದು ಹೇಳ್ತಾರೆ, ಅಕ್ಕ ಒಂದ್ ನಿಂಬೆ ಹಣ್ಣು ಕೊಟ್ಬಿಡಿ, ಅಕ್ಕ ಒಂದ್ ಬೆಳ್ಳುಳ್ಳಿ ಕೊಡಿ ಅಂತ ಎಷ್ಟು ಸತಿ ಕೇಳಲ್ಲ.
ಅಮ್ಮ, ಇವನ್ ಹೋಗೋಣ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದಾನೆ. ನಂಗೆ ಸುಮ್ಮನೆ ತೊಂದರೆ ಕೊಡ್ಬೇಡ. ನಾನು ಓದೋಣ ಅಂದ್ರೆ ಅವಾಗ್ಲಿಂದ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ. ಇವ್ನು ನೋಡಿದ್ರೆ ಅವಾಗ್ಲಿಂದ ಸೌಂಡ್ ಇಟ್ಕೊಂಡು ಪಬ್ಜಿ ಆಡ್ತಿದ್ದಾನೆ, ಇವಾಗ ನೋಡಿದ್ರೆ ಮಾತಾಡ್ತಿದ್ದಾನೆ.
ಟೆರೇಸು ದೊಡ್ಡದಾಗಿದೆ, ಕ್ಲೀನಾಗೂ ಇದೆ. ಅಲ್ಲೇ ಟೆಂಟ್ ಹಾಕೊಂಡು ಬೆಳಗ್ಗೆಯಿಂದ ರಾತ್ರಿ ತನಕ ಓದ್ಕೊಂಡು ಇರು. ಹೋಗು, ಎದ್ದೋಗು.
ಅವ್ರು ತಂದಿಲ್ಲ ಅಂದ್ರೆ ಏನಾಯ್ತು, ನಾನ್ ತರ್ತೀನಿ, ಕಾಸು ಕೊಡಿ.
ನೀನ್ ಇಷ್ಟು ಹೇಳಿದ್ಯಲ್ಲ ಅಷ್ಟೇ ಸಾಕು, ಬಾ ನಿನಗೆ ತಿಂಡಿ ಕೊಡ್ತೀನಿ.